ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀ ವಸ್ತಾ ಅವರಿಂದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀ ವಸ್ತಾ ಅವರು ಮಾತನಾಡಿ, ಮೈಸೂರು ಮಹಾನಗರ ಪಾಲಿಕೆ ಜೊತೆಗೂಡಿ ಇಪ್ಪತ್ಮೂರು ಪಾಯಿಂಟ್ ಅರವತ್ತು ಲಕ್ಷ ಇಪ್ಪತ್ಮೂರು ಪಾಯಿಂಟ್ ಅರವತ್ತು ಲಕ್ಷ ವೆಚ್ಚದಲ್ಲಿ ಮೈಸೂರಿನ ದತ್ತನಗರ ವಾರ್ಡ್ನ ಐವತ್ತ ನಾಲ್ಕರ ವ್ಯಾಪ್ತಿಯಲ್ಲಿ ಒಂದು, ಎರಡು, ಮೂರು ಕ್ರಾಸ್ಗಳಲ್ಲಿ ಒಳಚರಂಡಿ ಅಭಿವೃದ್ಧಿಗೆ ಈ ಭಾಗದಲ್ಲಿ ಒಳಚರಂಡಿ ಸಮಸ್ಯೆ ಇದರಿಂದ ಈ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರು, ಅಧಿಕಾರಿ ವರ್ಗದವರು, ಮಹಿಳೆಯರು ಹಾಗೂ ಸಾರ್ವಜನಿಕರು ಹಾಜರಿದ್ದರು. T S Shashikant, N K S T V four news, Mysuru.
ಅದು ಆರು ತಿಂಗಳಿಂದ ಈ ಭಾಗದಲ್ಲಿ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ದತ್ತನಗರದ ಏನು ಈ ಮೂರು ಕ್ರಾಸ್ ಏನಿದೆ ಇಲ್ಲಿ ಒಳಚರಂಡಿ ಸಮಸ್ಯೆ, ಹಾಗಾಗಿ ಒಳಚರಂಡಿ ಸಮಸ್ಯೆಯನ್ನು ನಿವಾರಣೆ ಮಾಡಿಬಿಟ್ಟು ರೋಡ್ ಮಾಡಿ ಎನ್ನುವಂಥದ್ದನ್ನು ಇಲ್ಲಿಯ ಸಾರ್ವಜನಿಕರು ನಮಗೆ ಮನವಿ ಮಾಡಿದರು. ಆ ಹಿನ್ನೆಲೆಯಲ್ಲಿ ಯಾವ್ಯಾವುದನ್ನು ಪಾದಯಾತ್ರೆ ಮಾಡಿದ್ವು, ಯಾವ್ಯಾವುದು ಟಾಪ್ ಪ್ರಯಾರಿಟಿಲಿ ಕೆಲಸ ತಗೋಬೇಕು ಅಂತ ಆಗಿತ್ತು, ಆ ಹಿನ್ನೆಲೆಯಲ್ಲಿ ಇವತ್ತು ಈ ದತ್ತನಗರದ ಈ ಬೇಕರಿ ಹತ್ರ ನಾವು ಆ ಕೆಲಸವನ್ನು, ಒಳಚರಂಡಿ ಕಾಮಗಾರಿ ಕೆಲಸವನ್ನು ತೆಗೆದುಕೊಂಡಿದ್ದೀವಿ. ಸೊ ಮೂರು ಕ್ರಾಸ್ ನಡೆಯುತ್ತೆ. ಸುಮಾರು ಇಪ್ಪತ್ನಾಲ್ಕು ಲಕ್ಷದ ಒಳಗಡೆ ಟೆಂಡರನ್ನು ಫ್ಲೋಟ್ ಮಾಡಿ ಇವತ್ತು ಕಾಮಗಾರಿನ ಪ್ರಾರಂಭೋತ್ಸವ. ಇವತ್ತು ಮೊದಲು ನಾವು ಕಾಮಗಾರಿ ಶುರುಗೆ ಅಂತ ಗುದ್ಲಿ ಪೂಜೆ ಮಾಡ್ತಿದ್ವಿ, ಆಮೇಲೆ ಹದಿನೈದು ಇಪ್ಪತ್ತು ದಿವಸ ಆದರೂ ಪ್ರಾರಂಭ ಆಗ್ತಿರ್ಲಿಲ್ಲ. ಅದಕ್ಕೆ ಈಗ ಒಟ್ಟಿಗೆ ನಾವು ಯಾವತ್ತು ಪ್ರಾರಂಭ ಆಗುತ್ತೋ ಅವತ್ತೇ ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡಬೇಕು ಮಾಡಿದ್ವಿ. ಸೊ ಜನಕ್ಕೂ ಆಗ ನಂಬಿಕೆ ಬರುತ್ತೆ, ಆ ಇವತ್ತಿಂದನೇ ಕೆಲಸ ಪ್ರಾರಂಭ ಆಯಿತು ಅಂತ. ಇಪ್ಪತ್ತೈದು ಲಕ್ಷದ ಕಾಮಗಾರಿ ಕೆಲಸವನ್ನು ಒಂದು ಮೂವತ್ತು ವರ್ಷದಿಂದನೂ ಈ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ನಿವಾರಣೆ ಮಾಡೋ ದೃಷ್ಟಿಯಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ವಿ.
ಯಾವತ್ತು ಮುಗಿಯುತ್ತೆ ಸರ್ ಕಾಮಗಾರಿ?
ಇಪ್ಪತ್ತೈದು ದಿವಸ ಬೇಕು ಅಂತ ಹೇಳಿದ್ರೆ ಒಂದು ತಿಂಗಳು ಆಗ್ಬೋದು ಮೇಡಮ್, ಏನೇ ಆದರೂ ಒಂದು ತಿಂಗಳು ಬೇಕಾಗತ್ತೆ ಮೂರು ಕ್ರಾಸು. ಇವತ್ತು ಪ್ರಾರಂಭ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ. ಬಿಟ್ಟರೆ ಬೇರೆ ಕಡೆ ಇವತ್ತಿಲ್ಲ, ಇದು ಮಾತ್ರ ಈ ಭಾಗದಲ್ಲಿ ಇವತ್ತು ಇದೊಂದೇ ಕಡೆ ಗುದ್ಲಿ ಪೂಜೆ. ಎರಡನೇದು, ಈಗ ನಾವು ಝೋನ್ ಟು ವ್ಯಾಪ್ತಿಯಲ್ಲಿ ಮೂರು ವಾರ್ಡ್ಗಳಿಗೆ ಹೊಲಿಗೆ ಯಂತ್ರ ವಿತರಣೆಯನ್ನ ಝೋನ್ ಟು ವ್ಯಾಪ್ತಿ ಆಫೀಸಲ್ಲಿ ಮಾಡ್ತಾ ಇದ್ವಿ. ಜಯನಗರ ಗೇಟಲ್ಲಿರುವಂಥ ಮೂರು ವಾರ್ಡ್ಗೆ ಸಂಬಂಧಪಟ್ಟಂಗೆ ನಾವು ಈಗ ಹೊಲಿಗೆ ಯಂತ್ರವನ್ನು ಹತ್ತು ಹತ್ತು ಕಾಲಿ ವಿತರಣೆಯನ್ನು ಮಾಡ್ತಾ ಇದ್ದೀವಿ.
ಸ್ಥಳೀಯ.